ಶ್ರೀ ರಾಘವೇಂದ್ರಾರ್ಯ ಶ್ರೀ ರಾಘವೇಂದ್ರಾರ್ಯ ಶ್ರೀ ರಾಘವೇಂದ್ರಾರ್ಯ ಪಾಹಿ ಪ್ರಭೋ. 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 ಶ್ರೀ ರಾಘವೇಂದ್ರಾರ್ಯ ಶ್ರೀ ರಾಘ
ಸೊ ಇದೇ ಈ ಜಾಗಕ್ಕೆ ಬರಲಿಕ್ಕೆ ಮೇನ್ ಕಾರಣ ಅಂದರೆ ಮೇನ್ ಯೂಟ್ಯೂಬ್ಸಲ್ಲಿ ಅಲ್ಲಿ ಇಲ್ಲಿ ನೋಡ್ಕೊಂಡು ಬಂದಿದ್ದು ನಾವು. ಸೊ ಹೀಗೆ ನಮ್ಮ ತಂದೆಯವ್ರಿಗೆ ಯಾರೋ ವಾಕಿಂಗಲ್ಲೂ ಹೇಳಿದ್ರಂತೆ, ಈ ಸ್ಥಳ ತುಂಬ ಪವರ್ಫುಲ್ ಇದೆ, ಒಂದ್ಸರಿ ಹೋಗಿ ನೋಡ್ಕೊಂಡು ಬನ್ನಿ ಅಂತ ಹೇಳಿದ್ರು. ನನ್ನ ಲೈಫಲ್ಲಿ ಹಾಗೆ ಪರ್ಸನಲ್ ಪ್ರಾಬ್ಲಮ್ಸ್ ಇತ್ತು, ಮತ್ತು ಕೆರಿಯರಲ್ಲೂ ಸ್ವಲ್ಪ ಪ್ರಾಬ್ಲಮ್ಸ್ ಇತ್ತು. ಸೊ ಒಂದ್ಸರಿ ಹೋಗಿ ಬರೋಣ ಅಂತ ಅಂದ್ಬಿಟ್ಟು ಹಾಗೆ ಬಂದು ಥರ್ಸ್ಡೇ ಬಂದು ಇಲ್ಲಿ ರಾಯರ ಹತ್ರ ಕೇಳ್ದು. ಸೊ ಅವರು ಒಂದು ಟ್ವೆಂಟಿ ಒನ್ ಡೇಸ್ ತುಪ್ಪದ ದೀಪ ಆರತಿ ಮಾಡಿ ಆಮೇಲೆ ಸ್ವಲ್ಪ ಚೇಂಜಸ್ ನೋಡ್ತೀರಾ ಅಂತ ಹೇಳಿದ್ರು. ಸಂಕಲ್ಪ ಮಾಡಿದ ಒಂದೇ ವಾರದಲ್ಲಿ saw some negative happened. So ನಂದು ಜಾಬಲ್ಲಿ ಏನೋ ಸ್ವಲ್ಪ ಚೇಂಜಸ್ ಆಯಿತು. ಸೊ I think ಅದು ಒಳ್ಳೇದಕ್ಕೆ ಆಗಿದೆ ಅಂತ ಅಂತ ಭಾವಿಸ್ತೀನಿ. ಈಗ ಇಂಟರ್ವ್ಯೂಸ್ ಎಲ್ಲ ಕೊಟ್ಟಿದ್ದೀನಿ. So looking for the positive result. Personal ಲೈಫಲ್ಲಿ I am expecting so changes ಆಗುತ್ತೆ ಲೈಫಲ್ಲಿ, ಮುಂದೆ ಒಳ್ಳೇದಾಗುತ್ತೆ ಅಂತ. ದೇವ್ರ ಮೇಲೆ ನಂಬಿಕೆ ನಂಬಿಕೆ ಇಟ್ಟು ಮುಂದೆ ಬನ್ನಿ, ಎಲ್ಲ ಒಳ್ಳೇದಾಗುತ್ತೆ. ರಾಯರಿದ್ದಾರೆ. ನಂದಿದ್ದು ನಾಲ್ಕನೇ ವಾರ. ಸೊ ಇಪ್ಪತ್ತೊಂದು ವಾರದಲ್ಲಿ ಎಲ್ಲನೂ ಬದಲಾವಣೆ ಆಗುತ್ತೆ ನನ್ನ ಜೀವನದಲ್ಲಿ ಅಂತ ಅಂದ್ಕೊಂಡಿದ್ದೀನಿ. ಸೊ ಅಷ್ಟೇ.
ಎಲ್ಲಿಂದ ಬರ್ತಾರೆ?
ನಾವು ಬೊಮ್ಮನಹಳ್ಳಿಯಿಂದ ಬರ್ತಾ ಇರೋದು. ಸೊ ಅದಕ್ಕೋಸ್ಕರನೇ ನಾವು ಫ್ರೈಡೇ ನೈಟೇ ಬಂದ್ಬಿಡ್ತೀನಿ. ಫ್ರೈಡೇ ನೈಟ್ ಬಂದು ನಮ್ಮ ತಂದೆ ಮನೆ ಉಳ್ಕೊಂಡು ಮತ್ತೆ ಬೆಳಗ್ಗೆ ಬರ್ತೀನಿ. ಸೊ ಅಷ್ಟು ವೈಬ್ರೇಷನ್ ಇದೆ, ಪಾಸಿಟಿವಿಟಿ ಇದೆ ಈ ಸ್ಥಳದಲ್ಲಿ. ನಿಮ್ಮ ಜೀವನದಲ್ಲಿ ಏನೇ ಪ್ರಾಬ್ಲಮ್ ಆಗ್ತಿದ್ರು ಒಂದು ಒಂದು ಹಿಂದೆ ಮುಂದೆ ಏನು ಯೋಚನೆ ಮಾಡ್ದಲೆ ರಾಯರ ಮೇಲೆ ಭಕ್ತಿ ಇಟ್ಟು ಬಂದು ಇಲ್ಲಿ ಸೇವೆ ಮಾಡಿ, ದೇವರು ನಿಜವಾಗ್ಲೂ ಕೈ ಬಿಡಲ್ಲ ನಿಮ್ಮನ್ನ. ಅದಷ್ಟೇ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಶ್ರೀ ರಾಘವೇಂದ್ರಾರ್ಯ ಶ್ರೀ ರಾಘವೇಂದ್ರಾರ್ಯ ಶ್ರೀ ರಾಘವೇಂದ್ರಾರ್ಯ ಪಾಹಿ ಪ್ರಭೋ. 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 ಶ್ರೀ ರಾಘವೇಂದ್ರಾರ್ಯ ಶ್ರೀ ರಾಘವೇಂದ್ರಾರ್ಯ ಶ್ರೀ ರಾಘವೇಂದ್ರಾರ್ಯ ಪಾಹಿ ಪ್ರಭೋ.
ಶ್ರೀ ರಾಘವೇಂದ್ರಾರ್ಯ ಶ್ರೀ ರಾಘವೇಂದ್ರಾರ್ಯ ಶ್ರೀ ರಾಘವೇಂದ್ರಾರ್ಯ ಪಾಹಿ ಪ್ರಭೋ.
ನಾವು ಬೆಂಗಳೂರಿಂದ ಬೇಗೂರಿಂದ ಬರ್ತಾ ಇದ್ದೀವಿ. ಇಲ್ಲೊಬ್ಬರು ಹೇಳಿದರು, ನಮ್ಮ ತಮ್ಮ ಹೇಳಿದರು, ಹಿಂಗೆ ಹೊನ್ನಾವರ ಮಂತ್ರಾಲಯದಲ್ಲಿ ಬಂದರೆ ಒಳ್ಳೆಯದಾಗುತ್ತೆ, ಬಟ್ ಪವಾಡನೇ ಇದೆ ಅಂತಂದು ಹೇಳಿದರು. ಬಂದಿದ್ದೀವಿ, ಐದು ವಾರ ಆಗಿದೆ ಇವಾಗ. ಪರವಾಗಿಲ್ಲ, ನಮ್ಮ ಮನೆಯವರು ಇಂಪ್ರೂವ್ಮೆಂಟ್ ಸ್ವಲ್ಪ ಆಗ್ತಾ ಇದ್ದಾರೆ. ದೇವ್ರು ಎಲ್ಲರನ್ನೂ ಕಾಯ್ತಿದ್ದಾನೆ, ಒಳ್ಳೇದಾಗುತ್ತೆ ಸರ್. ಹ್ಞೂ ನಮ್ಮ ತಮ್ಮ ಹೇಳಿದರು ಈ ಥರ.
ದೇವಸ್ಥಾನದ ಬಗ್ಗೆ ಹೆಂಗ್ ಗೊತ್ತಾಯ್ತು ನಿಮಗೆ?
ನನಗೆ ಯೂಟ್ಯೂಬಲ್ಲಿ ಗೊತ್ತಾಯಿತು ಈ ಥರ ಹೊನ್ನಾವರ ಮಂತ್ರದಲ್ಲಿ ತುಂಬ ಜನ ಬರ್ತಾರೆ, ಏನೋ ಒಂದು ಪವರ್ ಇದೆ ಅಂತ, ಕಾಯಿ ಕಟ್ಟೋದ್ರಿಂದ ಗೊತ್ತಾಗ್ತಾ ಇದೆ ಪವರ್ ಇದೆ.
ಹಾಂ, ಕಾಯಿ ಕಟ್ತಾ ಇದ್ದಾರೆ. ಹ್ಞೂ
ಸೊ ಬಂದ್ವಿ. ಈ ಥರ ಬಂದಾಗ ಇಪ್ಪತ್ತೊಂದು ವಾರ ಪಾಪ ಹುಷಾರಿರಲಿಲ್ಲ.
ಸಂಕಲ್ಪ ಫಸ್ಟ್ ವಾರ ಸಂಕಲ್ಪ, ಸಂಕಲ್ಪ ಆದಮೇಲೆ ಇಪ್ಪತ್ತೊಂದು ವಾರ ಮಾಡಬೇಕು ಅಂತ ಹೇಳಿದರು ಆಚಾರ್ಯರು. ಈಗೊಂದು ಆರು ವಾರ ಆಗಿದೆ ನಮಗೆ, ಪರವಾಗಿಲ್ಲ, ಇಂಪ್ರೂವ್ಮೆಂಟ್ ಆಗ್ತಾ ಇದ್ದಾರೆ. ನೋಡಬೇಕು.
ಇವ್ರ ಜೊತೆ ನಾನು ಬರ್ತಾ ಇದ್ದೆ.
ಒಳ್ ನಮ್ಮ ತಮ್ಮ ಕರ್ಕೊಂಬರ್ತಾ ಇದ್ದಾರೆ.
ನನಗೇನೋ ಒಂದು ನನಗೇನೋ ಒಂಥರ ಪವಾಡ ಆಗ್ತಾ ಇದೆ.
ಹ್ಞೂ
ಇನ್ಫ್ಯಾಕ್ಟ್ ನಾನು ಏನೇನು ಅನ್ಕೊಂಡಿರಲಿಲ್ಲ ಅದು ಆಗ್ತಾ ಇದೆ. ನನಗೆ ಗೊತ್ತಿಲ್ಲದೇ ಆಗ್ತಾ ಇದೆ.
ಏನು
ಇವಾಗ ಆಫೀಸಿಂದ ಹಿಡಿದು ಪರ್ಸನಲ್ ಲೈಫಿಂದ ತುಂಬ ಇಂಪ್ರೂವ್ಮೆಂಟ್ ಆಗ್ತದೆ. ಹಾಂ, ನಾನು ಯಾವುದೋ ವೆಹಿಕಲ್ ತೊಗೋ ಅದು ಆಗ್ತಾ ಇದೆ. ಈ ಥರ ನಾನು ಎಕ್ಸ್ಪೆಕ್ಟ್ ಯಾವ್ದು ಮಾಡಿರಲಿಲ್ಲ ಅದು ಆಗ್ತಾ ಇದೆ, ಆಗ್ತಾ ಇದೆ ಖಂಡಿತ.
ಒಳ್ಳೇದಾಗುತ್ತೆ ಸರ್, ತುಂಬ ಪವಾಡ ಆಗ್ತಾ ಇದೆ.
ಇದು ನಂಬಿಕೆ ಇಟ್ಕೊಂಡು ಮನ್ ಮೇನ್ ಬಂದ್ಬಿಟ್ಟು ನಂಬಿಕೆ
ನಂಬಿಕೆ ಮುಖ್ಯ. ಇವಾಗ ನಂಬಿಕೆ ಇಟ್ಕೊಂಡು ಬಂದ್ವಿ ಅಂದರೆ ಎಲ್ಲ ಒಳ್ಳೇದಾಗುತ್ತೆ.
ಖಂಡಿತ ಆಗೇ ಆಗುತ್ತೆ.
ನಾನು ನಮ್ಮ ಮನೆಯವ್ರಿಗೆ ಹುಷಾರಿಲ್ಲ ಸರ್, ಅವ್ರ ಬ್ರೈನ್ ಟ್ಯೂಮರ್ ಆಗಿತ್ತು ಲಾಸ್ಟ್ ಇಯರು.
ಹುಷಾರಿಲ್ಲ ಲಾಸ್ಟ್
ಇವಾಗ ಒಂದು ವರ್ಷ ಆಯಿತು ಹಾಸ್ಪಿಟಲ್ಲೇ ಇದ್ದಾರೆ. ಇವಾಗ ಅದೇ ನಮ್ಮ ತಮ್ಮ ಹೇಳಿ ಕರ್ಕೊಂಬಂದಿದ್ದಾರೆ, ಸೇವೆ ಮಾಡ್ತಾ ಇದ್ದೀವಿ ರಾಯರಿಗೆ. ಸ್ವಲ್ಪ ಇಂಪ್ರೂವ್ಮೆಂಟ್ ಆಗ್ತಾ ಇದ್ದಾರೆ ಸರ್. ನೋಡು, ಇಪ್ಪತ್ತೊಂದು ವಾರ ಆಯಿತು ಅಂದರೆ ರಾಯರು ನಮ್ಮ ಮನೆಯವರು ಮನೆ ಕರ್ಕೊಂಬರಂಗೆ ಆದರೆ ಸಾಕು ಅಷ್ಟೇ. ನಾನು ದೇವ್ರ ಹತ್ರ ಪ್ರಾರ್ಥನೆ ಮಾಡ್ತಾ ಇದ್ದೀನಿ.
ಮುಂಚೆಗೂ ಈಗೂ ಒಂಥರ
ಸ್ವಲ್ಪ ಪರವಾಗಿಲ್ಲ ಸರ್, ಆಗ್ತಾ ಇದೆ, ಈಗ ರಿಕ್ವೈರ್ ಆಗ್ತಾ ಇದೆ, ಒಂದು ಪರ್ಸೆಂಟ್ ಇಂಪ್ರೂವ್ಮೆಂಟ್ ಆಗ್ತಾ ಇದ್ದಾರೆ.
ಆಗ್ತಾ ಇದೆ.
ಇನ್ನು ಐದು ವಾರ ಆಗಿದೆ ಅಲ್ಲ, ಹಾಂ, ಇನ್ನು ಇಪ್ಪತ್ತೊಂದು ವಾರ ಇದೆ, ನೋಡೋಣ. ರಾಯರ ಕೃಪೆ ಇದ್ರು ಅಂದರೆ ಹುಷಾರಾಗಿ ಅವರು ಇಲ್ಲಿ ಬರ್ಬೋದು, ಬಂದೇ ಬರ್ತಾರೆ. ನಂಬಿಕೆ ಮುಖ್ಯ ಸರ್ ಅಷ್ಟೇ.
ಬೆಂಗಳೂರು ಅಂದ್ರೆ ಹೊಸೂರು ಹತ್ರ ಇದೆ.
ಬನ್ನೇರುಘಟ್ಟ.
ನಾನಿರೋದು ಅತ್ತಿ ಬೆಲೆಯಿಂದ ಬರ್ತಾ ಇರೋದು, ಅಕ್ಕ ಇರೋದು ಬೊಮ್ಮನಹಳ್ಳಿ ಅತ್ತಿ ಬೆಲೆ.
ಹ್ಞೂ ಬನ್ನೇರುಘಟ್ಟ ಗೊತ್ತಲ್ಲ ಸರ್, ಅಲ್ಲಿಂದ. ಹ್ಞೂ ಅಕ್ಷಯ ನಗರ ಬಿ ಅಲ್ಲಿ ಬರ್ತಾ ಇದೆ. ತುಂಬ ದೂರ ಆಗುತ್ತೆ, ಎರಡು ತಾಸು ಹೋಗ್ತಾ.
ಬೆಳಗ್ಗೆ ಆರು ಗಂಟೆ ಬಿಟ್ಟು ನಾನು ಬಿಟ್ಟು ಮತ್ತೆ ಆಫೀಸಿಗೆ ಹೋಗ್ತೀನಿ.
ಹಾಂ ಹ್ಞೂ
ಮತ್ತೆ ಇಲ್ಲಿ ಕಾಯಿ ಕಟ್ತಾ ಇದ್ರಲ್ಲ,
ಕಾಯಿ ಇದ್ದರೆ ಪ್ರತಿ ವಾರ ನಮಸ್ಕಾರ ಹಾಕಬೇಕು ಸರ್. ಮನೆ ಶ್ರೀ ಎಂಟಿಗೆ ನಮಸ್ಕಾರ ಹಾಕ್ಬೇಕು, ದೀಪದ ನಮಸ್ಕಾರ. ಅದಾದಮೇಲೆ ಕಾಯಿನ ಕಟ್ಟಿರ್ತೀವಲ್ಲ, ಸಂಕಲ್ಪ ಮಾಡಿಸಿರ್ತಾರೆ ಫಸ್ಟ್ ವಾರದಿಂದಲೇ. ಆ ಕಾಯಿ ತೊಗೊಂಬಂದು ಮೂವತ್ತು ಪ್ರದಕ್ಷಿಣೆ ಹಾಕಬೇಕು. ಮೂವತ್ತು ಪ್ರದಕ್ಷಿಣೆ ಹಾಕಿ ಮತ್ತೆ ಕಾಯಿ ತೊಗೊಂಡು ಅಲ್ಲಿ ಕಟ್ಟಬೇಕು. ಕಟ್ಟಿ ಬಂದು ಮತ್ತೆ ಒಂದು ಹದಿನಾರು, ಟೋಟಲ್ ಐವ ಐವತ್ನಾಲ್ಕು ಆಗುತ್ತೆ ಸರ್. ಐವತ್ನಾಲ್ಕು ಪ್ರದಕ್ಷಿಣೆ ಹಾಕಬೇಕು ಪ್ರತಿ ವಾರ. ಹಾಕಿಬಿಟ್ಟು ನಮಸ್ಕಾರ ಹಾಕ್ಕೊಂಡು ಹೋಗಬೇಕು. ಪ್ರಸಾದ ಎಲ್ಲ ಇರುತ್ತೆ, ತೊಗೊಂಡು ಹೋಗ್ಬೋದು.
ಇದು ವಾರ ವಾರ ಕಾಯಿ ಕಟ್ಟಿರ್ತೀವಿ, ಅದೇ ಕಾಯಿನೇ ತಗೊಂಡು ಮಾಡಿಸಿ
ಹಾಂ ಹಾಂ ಅದೇ ಸಂಕಲ್ಪ ಯಾವ್ದು ಮಾಡಿಸಿರ್ತಾರೋ ಅದೇ ಕಾಯಿನೇ ಕಾ ಪೂಜೆ ಮಾಡಬೇಕು.
ನಾವು ಎಲ್ಲಿ
ಪದೇ ತಿರುಗಾಡುತ್ತೆ
ಹ್ಞೂ
ಕಟ್ಟಿರ್ತೀವೋ,
ಅಲ್ಲಿ
ಮತ್ತು ಅಲ್ಲಿ ಜಾಗಕ್ಕೆ ಕಟ್ಟಬೇಕು.
ಎಲ್ಲಿ ನಾವು ಕಟ್ಟಿರ್ತೀವೋ ಅಲ್ಲೇ ತೊಗೊಂಬಂದು ಮತ್ತೆ ಅಲ್ಲೇ ಕಟ್ಟಬೇಕು.
ಹಾಂ, ಪ್ರತಿ ವಾರ ಕಾಯಿ ಸಂಕಲ್ಪ ಮಾಡಿಸಿರ್ತಾರಲ್ಲ ಸರ್, ಅದನ್ನೇ ತೊಗೊಂಬಂದು ಪೂಜೆ ಮಾಡಬೇಕು.
ಆ ಜಾಗ
ಪೂಜೆ ಮಾಡಿ ಮತ್ತೆ ನಾವು ಎಲ್ಲಿ ಕಟ್ಟಿರ್ತೀವೋ ಅಲ್ಲೇ ಕಟ್ಟಬೇಕು. ಪ್ರತಿ ವಾರ ವಾರ ಬಂದು ನಮಸ್ಕಾರ ಮಾಡಬೇಕು ಅದೇ ಕಾಯಿ. ಇಪ್ಪತ್ತೊಂದು ವಾರ ಆದಮೇಲೆ ಹೋಮ ಮಾಡಿಸ್ತಾರೆ. ಹೋಮ ಆದಮೇಲೆ ನಮಗೊಂದು ಕಾಯಿ ಕೊಡ್ತಾರೆ, ಮನೆಗಿಟ್ಟು ಪೂಜೆ ಮಾಡಬೇಕು ಅಂತ ಹೇಳಿ.
ಈಗ ಬೇರೆ ಕಡೆಯಿಂದ ಬರ್ತಾ ಇದ್ದಾರೆ, ಅವ್ರಿಗೇನು
ಹೌದು, ತುಂಬ ಜನ ಬರ್ತಾ ಇದ್ದಾರೆ, ತುಂಬ ಊರಿಂದ, ಬೇರೆ ಬೇರೆ ಊರಿಂದೆಲ್ಲ ಬರ್ತಾ ಇದ್ದಾರೆ. ಅವ್ರಿಗೆಲ್ಲ ಅದೇ ದೇವ್ರ ಮೇಲೆ ನಂಬಿಕೆ ಇ ಇಡಬೇಕು.
ಅದೇ ಮೇನ್ ಅದೇ ನಂಬಿಕೆ ಇಟ್ಕೊಂಡು ಬಂದರೆ ಖಂಡಿತ.
ಹಾಂ, ನಂಬಿಕೆ ಇಟ್ಕೊಂಬಂದರೆ ಕ ರಾಯರು ಯಾರನ್ನೂ ಕೈ ಬಿಡಲ್ಲ ಸರ್, ಎಲ್ಲರಿಗೂ ಒಳ್ಳೇದು ಮಾಡುತ್ತೆ, ಮಾಡೇ ಮಾಡ್ತಾರೆ ಅಂತ ನಂಬಿಕೆ ಇಟ್ಕೊಂಡು ಬರಬೇಕು ಅಷ್ಟೆ.
ಸರ್ ನೀವು ಏನಾದ್ರು ಹೇಳ್ತೀರಾ?
ಖಂಡಿತ ಅದೇ ನಂಬಿಕೆ, ರಾಯರಿದ್ದಾರೆ. ನಾನು ಅದನ್ನ ಹೇಳಕ್ಕೆ ಇಷ್ಟಪಡ್ತೀನಿ, ನಂಬಿಕೆ ಮುಖ್ಯ.
ನೋಡಿ, ಸತ್ಯ ಸರ್.